ಜಮೀನಿನ ಹುತ್ತದಲ್ಲಿರುವಂಥ ತುಡುವೆ ಜೇನು ತೆಗಿತಿರೋರು ಯಾರು ಗೊತ್ತಾ? ಕುಬಟೂರು ರಾಮಚಂದ್ರಪ್ಪ, ಕೆ ವೈ ರಾಮಚಂದ್ರಪ್ಪ ಅಂತಾರೆ, ಶಿವಮೊಗ್ಗದ ಪ್ರಖ್ಯಾತ ವಕೀಲರು. ಇವ್ರ ಜಮೀನು ಹುಂಚದ ಕಟ್ಟೆ ಹತ್ರ ಇದೆ. ಇವರು ಶಿವಮೊಗ್ಗ ಜಿಲ್ಲಾ ಈಡಿಗರ ಸಮಾಜದ ಉಪಾಧ್ಯಕ್ಷರು, ಹಿಂದುಳಿದ ವರ್ಗದ ನಾಯಕರು, ಖ್ಯಾತ ವಕೀಲರು. ಇವರು ಈ ಕೆಲಸ ಮಾಡ್ತಾರಂತ ನೀವು ಆಲೋಚನೆ ಮಾಡ್ಬೋದು. ಹೌದು, ಅವರು ರೈತಾಪಿ ಕುಟುಂಬದಿಂದನೇ ಬಂದವರು. ಅವರು ರಜಾ ಇದ್ದ ದಿವಸ ಜಮೀನಿನಲ್ಲಿ ತೋಟ ಮಾಡಿದಾರಲ್ಲ, ತೋಟದಲ್ಲಿ ಏನಾದ್ರು ಒಂದು ಕೆಲಸ ಮಾಡ್ತಾರೆ. ಮತ್ತು ವಿಶೇಷವಾಗಿ ಅನೇಕ ಗಿಡಗಳನ್ನು, ಅಪರೂಪದ ಗಿಡಗಳನ್ನು ಹುಡುಕಿ ತಂದು ತಮ್ಮ ತೋಟದಲ್ಲಿ ನೆಡ್ತಾರೆ. ನಾಯಿಗಳನ್ನು ಸಾಕಿದ್ದಾರೆ, ಪ್ರಾಣಿಗಳನ್ನು ಸಾಕಿದ್ದಾರೆ, ಗೋವುಗಳನ್ನು ಸಾಕಿದ್ದಾರೆ. ಅವರಿಗೆ ಕೃಷಿ ಮತ್ತು ಪಶುಸಂಗೋಪನೆ ತುಂಬ ಆಸಕ್ತಿಯ ಕ್ಷೇತ್ರ. ಇವರು ನಮ್ಮ ಕೋಣಂದೂರು ವೆಂಕಪ್ಪಗೌಡರು ಸಾಹಿತಿಗಳು, ಹಿರಿಯ ಸಮಾಜವಾದಿ ಪುಟ್ಟಯ್ಯನವರು, ಗಣ ಕಾಗೋಡು ಹೋರಾಟದ ನೇತಾರ ಗಣಪತಿಯಪ್ಪನವರು, ಮಾಜಿ ಎಮ್ ಎಲ್ ಸಿ ಮಾದಪ್ಪನವರು, ಹೀಗೆ ಇವರೆಲ್ಲರ ಒಡನಾಟದಲ್ಲಿರುವಂಥವ್ರು. ಮತ್ತು ಪರಿಸರದ ಮೇಲೆ ವಿಶೇಷ ಆಸಕ್ತಿ ಇರುವಂಥ ವ್ಯಕ್ತಿ. ಬಗರ್ ಹುಕುಂ ಹೋರಾಟಗಳಿರ್ಬೋದು, ಬಡ ರೈತರ ಸಮಸ್ಯೆ ಇರ್ಬೋದು, ಅದಕ್ಕೆಲ್ಲ ಸಹಾಯ ಮಾಡ್ತಾರೆ. ಕಾನೂನು ಸಲಹೆಗಳನ್ನು ಕೂಡ ಕೊಡ್ತಾರೆ. ನೋಡಿ, ಅವರ ಜಮೀನಿನಲ್ಲಿ ಹುತ್ತದಲ್ಲಿ ತುಡುವೆ ಜೇನಿದೆ. ಅವ್ರಿಗೆ ಬಾಲ್ಯದಿಂದಲೇ ಇದ್ರ ಬಗ್ಗೆ ಎಲ್ಲ ಗೊತ್ತು. ಹಾಗಾಗಿ ಆ ತುಡುವೆ ಜೇನನ್ನು ಕತ್ತರಿಸಿ ಅದರ ತುಪ್ಪನ ಸಂಗ್ರಹ ಮಾಡೋ ಕೆಲಸ ಸ್ವತಃ ಮಾಡ್ತಾರೆ.
ಕರ್ಸಕತ್ವೇನ್ರಿ?
ಅವರ ಆಸಕ್ತಿಗೆ, ಅವರ ಕೃಷಿಗೆ ಸಂಬಂಧಪಟ್ಟ ಕೆಲಸಗಳು ನನಗೆ ತುಂಬ ಇಷ್ಟ. ಆಮೇಲೆ ಈ ರಾಮಚಂದ್ರಪ್ಪನವರಿಗೆ ಓದು, ನಾಲೆಡ್ಜ್ ಜಾಸ್ತಿ ಇದೆ. ಅನೇಕ ವಿಚಾರಗಳಲ್ಲಿ ಅವರು ತಜ್ಞರಿದ್ದಾರೆ. ಮತ್ತು ಬಡವರ ಪರವಾಗಿ, ಜನಪರವಾಗಿ ಹೋರಾಟಗಳಿಗೆ ಬೆಂಬಲಿಸ್ತಾರೆ. ನಮ್ಮ ಸುತ್ತಮುತ್ತ ಜನರ ಸಮಸ್ಯೆಗಳಾದರೆ ನಾವು ತಕ್ಷಣ ಫೋನ್ ಮಾಡೋದು ಗೆಳೆಯರಾದಂಥ ಕುಬಟೂರು ರಾಮಚಂದ್ರಪ್ಪನವರಿಗೆ. ಅವರು ಎಲ್ಲರ ಜೊತೆಗೂ ಬೆರೀತಾರೆ, ಎಲ್ಲರಿಗೂ ಸಹಾಯ ಮಾಡ್ತಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಜನಗಳ ಬಗ್ಗೆ ಅವರು ಹೆಚ್ಚು ಸಹಾಯ ಮಾಡುವಂಥ ವ್ಯಕ್ತಿ ಮತ್ತು ನಂಬಿಕೆ ಇರಬಹುದಾದಂಥ ಒಬ್ಬರು ವಕೀಲರು ಕೂಡ ಹೌದು.